ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Saarige Mushkar ದ ಹಿನ್ನೆಲೆಯಲ್ಲಿ ಈಗಾಗಲೇ ಕೂಡ ಮೆಜೆಸ್ಟಿಕ್ನ BMTC bus ಸ್ಟ್ಯಾಂಡ್ನಲ್ಲಿ ಬಸ್ಸುಗಳ ಸಂಖ್ಯೆ ತೀರಾ ಕಡಿಮೆ ಆಗ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ಬೆಳಗ್ಗೆಯಿಂದಲೇ ಸಂಚಾರವಿಲ್ಲದೆ ಪ್ರಯಾಣಿಕರು ಪರದಾಡ್ತಿರುವಂಥದ್ದು. ಸದ್ಯ ನಾನೀಗ ಪ್ಲಾಟ್ಫಾರಂ 20ರಲ್ಲಿದ್ದೀನಿ. ಇಲ್ಲಿರುವಂಥ ದೃಶ್ಯಗಳನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಬೆಳಗ್ಗೆ 5 ಗಂಟೆಯಿಂದಲೇ ಸಾವಿರಾರು BMTC ಬಸ್ಗಳು ಮೆಜೆಸ್ಟಿಕ್ BMTC bus stand ಹತ್ತ ಬರ್ತಿದ್ವು. ಇಲ್ಲಿ ಬರುವಂತಹ ಪ್ರಯಾಣಿಕರನ್ನೆಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ರು. ಆದರೆ ಇವತ್ತು ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಬಸ್ಸುಗಳ ಸಂಖ್ಯೆ ತೀರಾ ಕಡಿಮೆ ಇರುವಂಥದ್ದು. ಬರುವ ಬಸ್ಸುಗಳಿಗೆ ಹತ್ಕೊಂಡು ಮನೆ ತಲುಪೋಣ ಅಂತೇಳಿ ಪ್ರಯಾಣಿಕರು ಕಾಯ್ತಾ ಇದ್ದಾರೆ. ನೋಡಿ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಿರುವಂಥ ಪ್ರಯಾಣಿಕರು ಸಾಕಷ್ಟು ಪರದಾಟವನ್ನು ಪಡ್ತಾ ಇದ್ದಾರೆ. ಮಕ್ಕಳು ಮರಿನ ಕರ್ಕೊಂಡ್ ಬಂದಿದ್ದಾರೆ, ಸಂಕಷ್ಟ ಎದುರಿಸ್ತಾರೆ. ಇಲ್ಲಿ ನೋಡಿ ಬ್ಯಾಗ್ಗಳನ್ನು ತಗೊಂಡು ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಊರುಗಳಿಂದ ಬರ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಪಕ್ಕದಲ್ಲೇ KSRTC bus ನಿಲ್ದಾಣ ಇರುವಂಥದ್ದು. ಬೇರೆ ಬೇರೆ ರಾಜ್ಯಗಳಿಂದ ಜಿಲ್ಲೆಯಿಂದ ಬರುವಂಥವ್ರು ಕೂಡ ಇಲ್ಲಿಗೆ ಬರ್ತಾರೆ ಮೆಜೆಸ್ಟಿಕ್ಕಿಗೆ. ಪಕ್ಕದಲ್ಲಿ ಮೆಟ್ರೋ ನಿಲ್ದಾಣ ಇರುವಂಥದ್ದು, ಅದರ ಪಕ್ಕದಲ್ಲಿ ರೈಲ್ವೆ ನಿಲ್ದಾಣ ಇರುವಂಥದ್ದು. ಅದರ ಮೂಲಕವಾಗಿ ರಾಜ್ಯಕ್ಕೆ ಪ್ರತಿದಿನ ಲಕ್ಷಾಂತರ ಜನರು ಆಗಮಿಸ್ತಾರೆ. ಇವರೆಲ್ಲರೂ ಕೂಡ ಬೆಂಗಳೂರಿನಲ್ಲಿರುವಂತಹ ಬೇರೆ ಬೇರೆ ಭಾಗಗಳಿಗೆ ಸಂಚಾರ ಮಾಡ್ತಾರೆ. ಸಂಚಾರ ಮಾಡಬೇಕು ಅಂತ ಹೇಳಿದ್ರೆ BMTC bus ಬೇಕು. ಆದ್ರೆ BMTC ಬಸ್ಗಳ ಸಂಖ್ಯೆ ತೀರಾ ಕಡಿಮೆ ಆಗ್ತಾರೆ ಅಂತ ನೋಡಿ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಪ್ಲಾಟ್ಫಾರಮ್ ಅನ್ನ ಬಿಟ್ಟು ಮಧ್ಯಭಾಗಕ್ಕೆ, ಅಂದ್ರೆ ಈ ಬಸ್ಸುಗಳು ಸಂಚಾರ ಮಾಡುವಂತಹ ಮಧ್ಯಭಾಗಕ್ಕೆ ಬಂದು ಪ್ರಯಾಣಿಕರು ನಿಂತಿದ್ದಾರೆ. ಬಸ್ ಯಾವ್ದು ಬಂದರೂ ಸರಿ ಅಲ್ಲಿಗೆ ಹೋಗೋಣ, ಅಲ್ಲಿಂದ ಬೇರೆ ಏನಾದ್ರೂ ವ್ಯವಸ್ಥೆ ಮಾಡ್ಕೊಳ್ಳೋಣ ಅನ್ನುವಂತ ಒಂದು ಮನಸ್ಥಿತಿಯಲ್ಲಿದ್ದಾರೆ. ನೋಡಿ ಎಷ್ಟು ದೊಡ್ಡ ದೊಡ್ಡ ಬ್ಯಾಗ್ಗಳನ್ನು ಹೊತ್ಕೊಂಡು ಆ ಸಣ್ಣ ಸಣ್ಣ ಮಕ್ಕಳನ್ನು ಕರ್ಕೊಂಡು ಪ್ರಯಾಣಿಕರು ಎಷ್ಟು ಸಂಕಷ್ಟ ಎದುರಿಸ್ತಾ ಇದ್ದಾರೆ, ಸಾಕಷ್ಟು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಆದ್ರೆ ಬಸ್ಗಳಿಲ್ಲ, ಬೆಳಗ್ಗೆಯಿಂದಲೇ ಈ ಒಂದು ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಸಾಕಷ್ಟು ಜನ ಪ್ರಯಾಣಿಕರಿದ್ದಾರೆ. ನಾನು ಅವ್ರನ್ನೂ ಕೂಡ ಮಾತಾಡಿಸ್ತೀನಿ ನನ್ನ ಜೊತೆಯಲ್ಲಿ. ಸರ್, ತಾವು ಎಲ್ಲಿಂದ ಬಂದಿದ್ದೀರಾ, ಎಲ್ಲಿಗೆ ಹೋಗ್ಬೇಕಿತ್ತು, ಬಸ್ ಸಿಗ್ತಾ ಇದೆಯಾ, ಏನ್ ಹೇಳ್ತೀರಾ?
ಶಿವಮೊಗ್ಗ ಹೋಗ್ಬೇಕಿತ್ತು, ಶಿವಮೊಗ್ಗ ಬಸ್ ಇಲ್ಲ. ಇಲ್ಲಿ ಬಂದಿದ್ದೀವಿ, ಪರದಾಡ್ತಾ ಇದ್ದೀವಿ. ಒಂದು ಬಸ್ ಇದ್ರೆ ಒಂದು ಬಸ್ ಇಲ್ದಂಗಿದೆ.
ಓಕೆ
ಅಲ್ಲೂ ಇರಲಿಲ್ಲ.
ಸರ್, ತಾವೇನ್ ಹೇಳ್ತೀರಾ ಅಂದ್ರೆ, ಸಾಮಾನ್ಯವಾಗಿ ಇವತ್ತು ಬೆಳಗ್ಗೆಯಿಂದ KSRTC BMTC bus ಮುಷ್ಕರ ಆಯ್ತು, ತಮಗೆ ಮಾಹಿತಿ ಇತ್ತಾ ಇಲ್ವಾ?
ಯಾರು ಮಾಹಿತಿ ಕೊಟ್ಟಿಲ್ಲ, ದಿಢೀರ್ ದಿಢೀರ್ ಅಂತ ನಡೆದೋಗಿದೆ. ತುಂಬ ಪರದಾಡ್ತಾ ಇದ್ದಾರೆ ಜನ.
ಸರ್, ಸಾಮಾನ್ಯವಾಗಿ ರಾಜ್ಯದಲ್ಲಿ 1 ಕೋಟಿಗೂ ಹೆಚ್ಚು ಜನ ಈ ಒಂದು KSRTC BMTC ಬಸ್ಗಳಲ್ಲಿ ಸಂಚಾರ ಮಾಡ್ತಾರೆ. ಇವತ್ತು ಬೆಳಗ್ಗೆಯಿಂದ ಮುಷ್ಕರ ಅಂತಿದ್ದಾರೆ, ಕೆಲವೊಂದು ಬಸ್ಸುಗಳು ಬರ್ತಾ ಇದೆ, ಸಾಕಷ್ಟು ಬಸ್ಸುಗಳಿಲ್ಲ. ತಮ್ಗೆ ಎಲ್ಲಿಗೆ ಹೋಗಬೇಕಾಯ್ತು, ಹೇಗೆ ಅನ್ನಿಸ್ತಿದೆ ಅಂತ ಈ ಬಸ್ ಇಲ್ಲದೆ ಇರೋದ್ರಿಂದ?
ತುಂಬ ಪರದಾಡ್ತಾ ಇದೀವಿ. ಇಲ್ಲಿಂದ ಯಶವಂತಪುರ ಹೋಗ್ಬೇಕು, ಆಟೋದವರು ಸಿಕ್ಕಾಪಟ್ಟೆ ಕೇಳ್ತಾ ಇದ್ದಾರೆ, ಬಸ್ಗಳಿಲ್ಲ.
ಓಕೆ ಸರ್, ಈಗ BMTC bus ಇಲ್ಲ ಅಂದ್ರೆ ಆಟೋ ಕ್ಯಾಬ್ಗಳು ವಿಪರೀತವಾದಂಥ ಹಣವನ್ನು ತೆಗೆದುಕೊಳ್ತಾರೆ. ಅಷ್ಟೊಂದು ಹಣವನ್ನು ಕೊಟ್ಟು ಹೋಗಕ್ಕಾಗತ್ತಾ ಅಂತ
ಆಗ್ತಾ ಇಲ್ಲ ಸರ್.
ಏನ್ ಹೇಳ್ತೀರಾ ಸರ್? ಸರ್ಕಾರಕ್ಕೆ ಏನ್ ಹೇಳ್ತೀರಾ, ನೌಕರರಿಗೆ ಏನ್ ಹೇಳ್ತೀರಾ?
ಎಲ್ಲ ಗೊತ್ತಾಗ್ತಾ ಇದೆಯಲ್ಲ ಸರ್. ಕರ್ನಾಟಕದ ಜನತೆಗೆ ಸರ್ಕಾರ ಯಾವ ಮಟ್ಟಕ್ಕೆ ನಡೀತಾ ಇದೆ ಅಂತ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಸರ್. ಅದೇನು ಬಿಡಿಸಿ ಹೇಳ್ಬೇಕಾಗಿಲ್ಲ sir.
Thank you, thank you sir, thank you. ಅಂದ್ರೆ ಇಲ್ಲಿರುವಂತಹ ಪ್ರಯಾಣಿಕರು ಕೂಡ ಹೇಳ್ತಾ ಇರುವಂತದ್ದು, ಬೆಳಗ್ಗೆಯಿಂದ ಬೇರೆ ಬೇರೆ ಭಾಗಗಳಿಗೆ ಹೋಗಬೇಕು ಅಂತೇಳಿ ಪರದಾಡ್ತಾ ಇದ್ದಾರೆ, ಪರದಾಡ್ತಿದೀವಿ, ಆದ್ರೆ ಬಸ್ಗಳು ಇಲ್ಲ ಅನ್ನುವಂಥ ಒಂದು ಮಾತುಗಳನ್ನು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಮುತ್ತು ಜೊತೆ ಕಿರಣ್ ಸೂರ್ಯ, TV9 Bengaluru.